ತಾಲೂಕಿನ ವರದೇನಹಳ್ಳಿ ಹಾಲು ಡೇರಿಗೆ ಎರಡು ಪಾಯಿಂಟ್ ಅರವತ್ಮೂರು ಲಕ್ಷ ರೂ. ನಿವ್ವಳ ಲಾಭ ದೊರೆತಿದ್ದು ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ ಎಂದು ಅಧ್ಯಕ್ಷ ನಂಜುಂಡಯ್ಯ ಹೇಳಿದರು. ಹಾಲು ಡೇರಿ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸ್ವಂತ ಕಟ್ಟಡ ನಿರ್ಮಾಣದ ನಂತರ ಮಿಲ್ಕಿಂಗ್ ಮಿಷನ್ ಸ್ಥಾಪನೆ ಮಾಡುವ ಮೂಲಕ ಹೈನುಗಾರರಿಗೆ ಅನುಕೂಲ ಮಾಡಿಕೊಡಲಾಗುವುದೆಂದರು.
ಕೊಟ್ಟಿದ್ರೆ ಅಂತ ಆಯ್ತು. ಆದ್ರಿಂದ ಅಧ್ಯಕ್ಷ ಅಪ್ಪಟನೇರು ಬರುವಂತೆ ಬರುತ್ತೆ. ಮುಖ್ಯ ವಿಷಯದಲ್ಲಿ ತಾವೇನಾದ್ರೂ ಚರ್ಚೆ ಮಾಡ್ಬೋದು, ಇಲ್ಲಾಂದ್ರೆ ಮುಂದಿನ ವಿಚಾರಕ್ಕೆ ಹೋಗೋಣ.
ಲಾಭಾಂಶದಲ್ಲಿ ಸಂಘದ ಸದಸ್ಯರಿಗೆ ಎಪ್ಪತ್ತಾರು ಸಾವಿರ ರೂ. ಹಂಚಿಕೆ ಮಾಡಲಾಗಿದ್ದು ಒಂದು ಪಾಯಿಂಟ್ ಮೂವತ್ತ ಆರು ಲಕ್ಷ ರೂ.
ಈಗ
ಬೋನಸ್ ನೀಡಲಾಗಿದೆ. ಅಂತೆಯೇ ಸಿಬ್ಬಂದಿಗೂ ಇಪ್ಪತ್ತೊಂದು ಪಾಯಿಂಟ್ ಮುನ್ನೂರ ಅರವತ್ತೆಂಟು ರೂ. ಬೋನಸ್ ನೀಡಲಾಗಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತದೆ. ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸಂಘಕ್ಕೆ ಸರಬರಾಜು ಮಾಡುವ ಮೂಲಕ ಸಹಕಾರ ಸಂಘವನ್ನು ಉಳಿಸುವ ಜೊತೆಗೆ ತಾವೂ ಸಹ ಆರ್ಥಿಕವಾಗಿ ಮುನ್ನಡೆ ಸಾಧಿಸಬೇಕೆಂದು ನಂಜುಂಡಯ್ಯ ತಿಳಿಸಿದರು. ಕೋಮುಲ್ ನಿರ್ದೇಶಕ ಡಿವಿ ಹರೀಶ್, ಉಪ ವ್ಯವಸ್ಥಾಪಕ ಡಾ ಆರ್ ಮಹೇಶ್, ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ಎ ಮಂಜುಳಾ, ಶ್ರೀಕಾಂತ್, ಸಿಇಒ ಎಂ ನಾಗೇಶ್, ಹಾಲು ಪರೀಕ್ಷಕಿ ಎವಿ ಶಶಿಕಲಾ, ಉಪಾಧ್ಯಕ್ಷ ವಿ ವೆಂಕಟೇಶಪ್ಪ, ನಿರ್ದೇಶಕ ಎಂ ಶ್ರೀನಿವಾಸ್, ನಂಜುಂಡಪ್ಪ, ಶಶಿಕುಮಾರ್, ಈಶ್ವರಪ್ಪ, ನಾಗರಾಜ್, ಮೋಹನ್, ವೆಂಕಟರಾಮಪ್ಪ, ಎಚ್ಎಂ ಅಂಬಿಕಾ, ಪ್ರೇಮ ಇದ್ದರು.
ಆಯ್ತು ಮಾಡಿ.
ಉದ್ದೇಶ ಏನಂತಂದ್ರೆ, ಈ ಡೈರಿ ಮಾಡಿ ಡೈರಿಯಲ್ಲಿ ಹಾಲು ಕರಿಯೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಹಾಲು ಕರಿಬೇಕಾದ್ರೆ ಡೈರಿ ಮಾಡಿ ಅಲ್ಲಿ ಮಿಲ್ಕಿಂಗ್ ಮಿಷನ್ ಮಾಡಿದ್ರೆ ಅದು
ಡೈರಿ ಕಟ್ಕೊಳ್ಳೋ ಸುಮ್ಮನೆರಪ್ಪ, ಮಿಲ್ಕಿಂಗ್ ಮಿಷನ್ ಆಮೇಲೆ ಹಾಕೊಳ್ಳೋದು. ಡೈರಿ ಫಸ್ಟ್ ಡೈರಿ, ಆಮೇಲೆ ಮಿಲ್ಕಿಂಗ್ ಮಿಷನ್.
ಇಲ್ಲ, ಈಗ
ಇಲ್ಲ, ಅವ್ರು ಅದನ್ನೇ ಹೇಳ್ತಾ ಇರೋದು, ಅದನ್ನೇ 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 ಹೇಳ್ತಾ ಇರೋದು ಅವರು.
ಈಗ ಡೈರಿ ಜೊತೆಗೆ ಮಿಲ್ಕಿಂಗ್ ಮಿಷನ್ ಆಗುತ್ತೆ.
ಮಾಡೋಣ ಮಾಡೋಣ.
ಎರಡನ್ನೂ ಒಟ್ಟಿಗೆ ಮಾಡಿದ್ರೆ ಈಗ ಅಲ್ಲಿ ಈಗ ಮನೆಗಳಲ್ಲಿ ಹಾಲು ಕರೀತಾರೆ. ಹಾಲು ಕರೆದಾಗ ಕೆಲವು ಡಿಗ್ರಿಗೆ ಬರಲ್ಲ, ಇನ್ನೊಂದು ಬರಲ್ಲ, ಮತ್ತೊಂದು ಬರಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಇದಾಗುತ್ತೆ.
ಹೌದು, ಅದೆಲ್ಲ ಸರಿ ಹೋಗುತ್ತೆ.
ಅದೇ ಮಿಲ್ಕಿಂಗ್ ಮಿಷನ್ ಇಲ್ಲೇ ಮಾಡಿ ಇಲ್ಲೇ ಹಾಲು ಕರೆದ್ರಾಗನ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕ್ವಾಲಿಟಿನೂ ಒಳ್ಳೆ ರಿಸಲ್ಟು ಬರ್ತೈತೆ. ಅವಾಗ ಡೈರಿನೂ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಮೊದಲು ನಮಗೆ ಇವಾಗ ಇಮಿಡಿಯೇಟ್ ಆಗಿ ಒಂದು ಡೈರಿದು ಒಂದು ಮಿಲ್ಕಿಂಗ್ ಮಿಷನ್ದು ಒಂದು ಒಂದು ವ್ಯವಸ್ಥೆ ಆಗಬೇಕು.
ಕಟ್ಟಡ ಆಗಿ ಬಿಲ್ಡಿಂಗ್ ಆಗ್ಬೇಕು.
ಫಸ್ಟ್ ಬಿಲ್ಡಿಂಗ್ ಅದು.
ಅದನ್ನೇ ಸಾರ್ ಸರ್ ಅದನ್ನೇ ಸರ್ ಹೇಳ್ತಿರೋದು, ಒಂದು ಸಿಬ್ಬಂದಿ ಇದು ಮಾಡ್ಕೊಂಡು ಒಂದು ಕಟ್ಟಡ ಸ್ಟಾರ್ಟ್ ಮಾಡ್ತಾರೆ.
ಬಿಲ್ಡಿಂಗ್ ಆಗ ಮೊದ್ಲೇ ಅದ್ ಮಾಡಕ್ಕಾಗಲ್ಲ. ಬಿಲ್ಡಿಂಗ್ ಆಗಿ ಅದ್ ಮಾಡ್ಸೋಣ ಬಿಡ್ರಿ. ಈಗೇನು ನಮ್ಮ ಅಂತ ಕಾರ್ಯ ಏನಂದ್ರೆ ಒಂದು ಕಟ್ಟಡ ಆಗ್ಬೇಕು. ಕಟ್ಟಡ ಆದ್ಮೇಲೆ ಮತ್ತೆ ನಮ್ಮ ಉತ್ಪಾದಕ್ಕೆ ಇನ್ನೊಂದು ಕಾರ್ಯ ಆಗ್ಬೇಕಾಗ್ತದೆ.